ಒಬ್ಬ ಇನ್ನೊಬ್ಬನ ತಲೆಯ ಮುಡಿ ಹಿಡ್ಕೊಂಡು ಎದೆ ಭಾಗಕ್ಕೆ ಚೂರಿಯನ್ನ, ಕತ್ತಿಯನ್ನ ಚುಚ್ಚಿರುವಂಥ ಒಂದು ಸನ್ನಿವೇಶ ಇದು. ಸೊ ಈ ದೇವಸ್ಥಾನ ಒಳಭಾಗದಲ್ಲಿ ಯಾವ ಥರ ಇದೆ ನೋಡೋಣ. ಉಸಿರು ಬಿಗ್ಗಿ ಹಿಡ್ಕೊಂಡು ನೋಡಿ ಸ್ನೇಹಿತರೆ, ಇಂಥ ಒಂದು ದೇವಸ್ಥಾನ ಹೊಯ್ಸಳರ ಕಾಲದ್ದು ಈ ಥರ ಕೂಡ ಇದೆ ಅಂತ ನೀವು ಗೆಸ್ ಕೂಡ ಮಾಡಿರೋದಿಲ್ಲ. ಅಂಥ ಒಂದು ದೇವಸ್ಥಾನ ಇದು. ನೋಡಿ, ಇದೆಲ್ಲ ದೇವಸ್ಥಾನದ ಭಾಗಗಳು ಎಲ್ಲ ಇಲ್ಲಿ ಚಲಾಪಿಲಿಯಾಗಿ ಬಿದ್ದಿದ್ದಾವೆ. ಯಾವುದೋ ಕಾಲದಲ್ಲಿ ಸುತ್ತಮುತ್ತ ಎಲ್ಲ ಗ್ರಾನೈಟ್ ಕಲ್ಲುಗಳನ್ನ ಕಂಬ ಕೊಟ್ಟು ಆಸರೆಗೆ ನಿಲ್ಲಿಸಿದ್ದಾರೆ, ಆದರೂ ಏನೂ ಪ್ರಯೋಜನ ಆಗಲಿಲ್ಲ. ನೋಡಿ, ಇದು ದೇವಸ್ಥಾನದ ನವರಂಗ. ನೋಡಿ, ನಾನು ಬೈಕಲ್ಲಿ ಬಂದಿರೋದು. ಸೊ ಬೈಕಲ್ಲಿ ಈ ಪಾಳು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಇದು ಯಾರ ಕಾಲದ್ದು, ಇಲ್ಲಿ ಏನೇನು ದೇವರಿದೆ ಇದೆಲ್ಲ ನೋಡೋಣ. ಈ ಕಡೆ ಒಂದು ಗುಡಿ ಇದೆ, ಇದ್ರ ಮೇಲೆ ಎಲ್ಲ ಬಳ್ಳಿಗಳು ಬೆಳ್ಕೊಂಬಿಟ್ಟಿದೆ ನೋಡಿ. ಇದು ಒಳಗಡೆ ಎಲ್ಲಿ ಬಾಗಿಲಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಈ ಒಂದು ವಿಡಿಯೋನ ನಾನು ಮಾಡ್ತಿರೋದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕಣಕಟ್ಟೆ ಅನ್ನೋ ಒಂದು ಊರಿಂದ. ಹೊಯ್ಸಳರ ಕಾಲದ ಬಹುದೊಡ್ಡ ಊರಿದು. ಈ ಊರಲ್ಲಿ ಎಷ್ಟು ದೇವಸ್ಥಾನಗಳಿದಾವೆ ಅಂತ ಹೇಳಿದ್ರೆ ದೇವಾಲಯಗಳ ಊರು ಅಂತಲೇ ಹೇಳ್ಬೋದು. ಲಕ್ಷ್ಮೀನಾರಾಯಣ, ಕಲ್ಲೇಶ್ವರ, ವೀರಭದ್ರೇಶ್ವರ, ಭೈರವೇಶ್ವರ, ಗಣಪತಿ ಮತ್ತು ಎರಡು ಪಾಳು ಬಿದ್ದಿರುವಂಥ ಈಶ್ವರ ದೇವಸ್ಥಾನಗಳು, ಒಂದು ಆಂಜನೇಯ ದೇವಸ್ಥಾನ, ಒಂದು ಕಲ್ಯಾಣಿ. ಹುಡುಕ್ತಾ ಹೋದರೆ ಈ ಊರಲ್ಲಿ ಎಷ್ಟೊಂದು ಐತಿಹಾಸಿಕ ಸ್ಮಾರಕಗಳು ಸಿಗ್ತಾವೆ ಅಂತ ಹೇಳಿದ್ರೆ ಬಹುದೊಡ್ಡ ದೇವಾಲಯಗಳ ಊರಿದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ದೇವಸ್ಥಾನ ತೋರಿಸ್ತೀನಿ ನಾನು. ನೀವು ಇಂಥ ದೇವಸ್ಥಾನ ಇದುವರೆಗೂ ನೋಡಿರ್ತೀರೋ ಇಲ್ವೋ ಗೊತ್ತಿಲ್ಲ. ಇಂಥ ಒಂದು ಹೊಯ್ಸಳ ದೇವಸ್ಥಾನ ನೀವು ಇದುವರೆಗೂ ಬಹುಶಃ ನೋಡಿರಲ್ಲ ಅಲ್ರಿ. ಸೊ ಬನ್ನಿ, ಇನ್ಯಾಕೆ ತಡ, ಈ ದೇವಸ್ಥಾನ ಹೇಗಿದೆ ನೋಡೋಣ. ಬಟ್ ನಿಮಗಂತೂ ತುಂಬ ಬೇಜಾರಾಗುತ್ತೆ ಈ ವಿಡಿಯೋ ನೋಡಿದ್ರೆ, ಅಷ್ಟು ದುಸ್ಥಿತಿ ಆಗಿದೆ ಈ ಒಂದು ದೇವಸ್ಥಾನ. ನೋಡಿ, ಕಣಕಟ್ಟೆ ಊರೊಳಗಡೆ ವೀರಭದ್ರೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನ ಪಕ್ಕ ಒಂದು ರಸ್ತೆ ಹೋಗುತ್ತೆ ಬಸ್ ಸ್ಟಾಪ್ ಪಕ್ಕದಲ್ಲಿ. ಆ ರಸ್ತೆ ಮುಖಾಂತರ ಬಂದರೆ ನಿಮಗೆ ರಸ್ತೆ ಎಡಗಡೆಗೆ ಒಂದು ದೇವಸ್ಥಾನ ಕಾಣುತ್ತೆ. ನೋಡಿ, ಇದೇ ದೇವಸ್ಥಾನ, ಈಶ್ವರ ದೇವಸ್ಥಾನ, ಕಣಕಟ್ಟೆಯ ಈಶ್ವರ ದೇವಸ್ಥಾನ. ನೋಡಿ, ಅಲ್ಲೊಂದು ಶಾಸನ ಇದೆ, ಇಲ್ಲೊಂದು ವೀರಗಲ್ಲಿದೆ. ಈ ವೀರಗಲ್ಲು ಬಹಳ ಪ್ರಮುಖವಾಗಿದೆ. ಯಾಕೆಂದರೆ ನೋಡಿ, ಇದು ಕೆಳಭಾಗದಲ್ಲಿ ಏನು ಯುದ್ಧ ನಡೀತಾ ಇರೋ ಒಂದು ಸನ್ನಿವೇಶ. ಒಬ್ಬ ಇನ್ನೊಬ್ಬನ ತಲೆಯ ಮುಡಿ ಹಿಡ್ಕೊಂಡು ಎದೆ ಭಾಗಕ್ಕೆ ಚೂರಿಯನ್ನ, ಕತ್ತಿಯನ್ನ ಚುಚ್ಚಿರುವಂಥ ಒಂದು ಸನ್ನಿವೇಶ ಇದು. ಎಷ್ಟು ಭೀಕರವಾಗಿದೆ. ಆ ಕತ್ತಿಯ ತುದಿ ಆತನ ಎದೆ ಒಳಕ್ಕೆ ಹೋಗಿರೋದು ನೀವು ನೋಡ್ತಾ ಇರ್ಬೋದು. ಅಷ್ಟು ಭೀಕರವಾಗಿ ಈ ಒಂದು ಯುದ್ಧ ನಡೆದಿದೆ. ಈ ಭಾಗದಲ್ಲಿ ಇನ್ನೊಬ್ಬ ಬರ್ಜಿಯನ್ನು ಇಟ್ಕೊಂಡು ಚುಚ್ಚುತ್ತಾ ಇದ್ದಾನೆ. ಸೊ ಭಯಂಕರವಾಗಿರುವಂಥ ಯುದ್ಧ ನಡೆದಿದೆ. ಸೊ ಯುದ್ಧದಲ್ಲಿ ಯಾರು ತೀರ್ಕೊಂಡಿದ್ದಾನೆ ಆತನನ್ನು ಸ್ವರ್ಗಾರೋಹಣಕ್ಕೆ ರೆಡಿ ಮಾಡಿದ್ದಾರೆ ಅಪ್ಸರೆಯರು. ಮೇಲೆ ಕರ್ಕೊಂಡು ಆತ ಮೇಲ್ಭಾಗದಲ್ಲಿ ಮೋಕ್ಷವನ್ನು ಹೊಂದಿರುವಂಥದ್ದು. ದೇವಸ್ಥಾನದ ಒಳಭಾಗಕ್ಕೆ ಹೋಗೋಕೆ ಮೊದಲು ಇಲ್ಲೊಂದು ಶಾಸನ ಇದೆ ನೋಡಿ. ಶಾಸನದಲ್ಲಿ ಈ ದೇವಸ್ಥಾನದ ಇತಿಹಾಸ ಇರುವಂಥ ಅಕ್ಷರಗಳಿದ್ದಾವೆ, ಅದು ಬಹುಪಾಲು ಅಳಸೋಗಿದೆ. ಸೊ ಈ ದೇವಸ್ಥಾನ ಒಳಭಾಗದಲ್ಲಿ ಯಾವ ಥರ ಇದೆ ನೋಡೋಣ. ಉಸಿರು ಬಿಗ್ಗಿ ಇಟ್ಕೊಂಡು ನೋಡಿ ಸ್ನೇಹಿತರೆ, ಇಂಥ ಒಂದು ದೇವಸ್ಥಾನ ಹೊಯ್ಸಳರ ಕಾಲದ್ದು ಈ ಥರ ಕೂಡ ಇದೆ ಅಂತ ನೀವು ಗೆಸ್ ಕೂಡ ಮಾಡಿರೋದಿಲ್ಲ ಅಂಥ ಒಂದು ದೇವಸ್ಥಾನ ಇದು. ಸೊ ನೋಡಿ, ದೇವಸ್ಥಾನದ ಒಂದು ಭಾಗ ಇಲ್ಲಿ ಬಿದ್ದಿದೆ. ಇದು ಪ್ರವೇಶ ದ್ವಾರದ ಮೇಲ್ಭಾಗದಲ್ಲಿರುವಂಥ ಒಂದು ಭಾಗ ಇದು. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಇದೇ ದೇವಸ್ಥಾನ, ಕಣಕಟ್ಟೆಯ ಈಶ್ವರನ ದೇವಸ್ಥಾನ. ನೋಡಿ, ಇದೆಲ್ಲ ದೇವಸ್ಥಾನದ ಭಾಗಗಳು ಎಲ್ಲ ಇಲ್ಲಿ ಚಲಾಪಿಲಿಯಾಗಿ ಬಿದ್ದಿದ್ದಾವೆ. ಯಾವುದೋ ಕಾಲದಲ್ಲಿ ಸುತ್ತಮುತ್ತ ಎಲ್ಲ ಗ್ರಾನೈಟ್ ಕಲ್ಲುಗಳನ್ನ ಕಂಬ ಕೊಟ್ಟು ಆಸರೆಗೆ ನಿಲ್ಲಿಸಿದ್ದಾರೆ, ಆದರೂ ಏನೂ ಪ್ರಯೋಜನ ಆಗಲಿಲ್ಲ. ನೋಡಿ, ಇದು ದೇವಸ್ಥಾನದ ನವರಂಗ. ಸುತ್ತಮುತ್ತ ಏನೂ ಇಲ್ಲ, ಎಲ್ಲ ಗೋಡೆಗಳು ಬಿದ್ದೋಗಿದ್ದಾವೆ ಸ್ನೇಹಿತರೆ. ನೋಡಿ, ಎಲ್ಲ ಗೋಡೆಗಳು ಬಿದ್ದೋಗ್ಬಿಟ್ಟಿದ್ದಾವೆ. ಇದು ನವರಂಗದ ಕಂಬಗಳು, 4 ಕಂಬಗಳು. ಆದರೆ ಈ ದೇವಸ್ಥಾನಕ್ಕೆ ಹೋಲಿಸಿದ್ರೆ ಇಲ್ಲಿ ಇರುವಂಥ ನಂದಿ ಎಷ್ಟು ಬೃಹದಾಕಾರವಾಗಿದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಇಷ್ಟು ದೊಡ್ಡ ನಂದಿ ಇಷ್ಟು ಚಿಕ್ಕ ದೇವಸ್ಥಾನದಲ್ಲಿ ಇದೆ ಅಂದರೆ ಆಶ್ಚರ್ಯ ಆಗುತ್ತೆ. ಅಷ್ಟು ಸುಂದರವಾಗಿ ಈ ಒಂದು ನಂದಿ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಇದು ನಂದಿ ಮೂರ್ತಿಗೆ ನೇರವಾಗಿ ಗರ್ಭಗುಡಿ ಇರೋದು ಸಾಮಾನ್ಯ ಅಲ್ವಾ? ಆ ಗರ್ಭಗುಡಿಗೆ ಮೊದಲು ಶುಕನಾಸ ಇದೆ. ಆ ಶುಕನಾಸದ ದ್ವಾರ ಇದು. ನೋಡಿ, ಎಷ್ಟು ಚೆನ್ನಾಗಿ ಈ ದ್ವಾರವನ್ನು ಅಲಂಕಾರ ಮಾಡಿದ್ದಾರೆ. ಸೊ ಇದನ್ನ ಜಾಲಂಧ್ರ ಅಂತ ಕರೀತಾರೆ. ಇಲ್ಲಿದೆಯಲ್ಲ ಪುಷ್ಪಗಳಿಂದ ತುಂಬಿರುವಂಥ ಒಂದು ಜಾಲಂಧ್ರ ಇದು. ಅಂದರೆ ದೇವಸ್ಥಾನದ ಒಳಭಾಗಕ್ಕೆ ಗಾಳಿ ಬೆಳಕು ಸರಾಗವಾಗಿ ಹೋಗಲಿ ಅಂತ ಈ ರೀತಿಯ ರಚನೆಗಳನ್ನು ಮಾಡಿರ್ತಾರೆ. ಇನ್ನು ದೇವಸ್ಥಾನದ ಒಳಭಾಗದಲ್ಲಿರುವಂಥ ಲಿಂಗವನ್ನು ನೋಡೋಣ. ಫುಲ್ಲು ತಲೆ ಬಗ್ಸ್ಕೊಂಡು ಹೋಗ್ಬೇಕು. ಬರೀ 5 ಅಡಿ ಅಷ್ಟೇ ಬಾಗಿಲು. ನೋಡಿ, ಇದು ಈ ದೇವಸ್ಥಾನದ ದೇವರು ಶಿವಲಿಂಗ. ನೀವು ನೋಡಿ ಗರ್ಭಗುಡಿ ನೋಡಿ ಹೊರಗಡೆ ಹೆಂಗಿದೆ, ಎಲ್ಲ ಬಿದ್ದೋಗಿದೆ ಸ್ನೇಹಿತರೆ. ಯಾವುದೋ ಕಾಲದಲ್ಲಿ ಯಾರೋ ಪುಣ್ಯಾತ್ಮರು ಇದನ್ನು ಉಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೂ ಮತ್ತೆ ಇದು ದುಸ್ಥಿತಿಗೆ ತಲುಪಿ ಈ ರೀತಿ ಇದೆ. ಯಜ್ಞಗಳೆಲ್ಲ ಸೇರಿಕೊಂಡು ಹಳ್ಳ ಮಾಡಾಕಿದ್ದಾವೆ. ನೋಡಿ, ಇಂಥ ಒಂದು ಸ್ಥಿತಿನಲ್ಲಿ ನಮ್ಮ ಹೊಯ್ಸಳರ ಒಂದು ದೇವಸ್ಥಾನ ಇದೆ. ಮತ್ತು ನೋಡಿ, ಇದೆಲ್ಲ ಗೋಡೆ ಬಿದ್ದೋಗಿದೆ, ಹಲ್ಲಿಗಳು ತುಂಬಿಕೊಂಡಿದ್ದಾವೆ. ನೋಡಿ ಯಾವ ಥರ ಇದೆ ಈ ದೇವಸ್ಥಾನ. ಇದು ಒಳಭಾಗ ಆಯಿತು, ಹೊರಭಾಗ ಹೇಗಿದೆ ನೋಡೋಣ. ಸೊ ಇಂಥ ಕಡೆ ಎಲ್ಲ ತುಂಬ ಕಷ್ಟಪಟ್ಕೊಂಡು ವಿಡಿಯೋ ಮಾಡಬೇಕಾಗುತ್ತೆ, ಯಾಕಂದರೆ ಈ ಕಲ್ಲುಗಳೆಲ್ಲ ಯಾವ ಟೈಮಲ್ಲಿ ಬೀಳ್ತಾವೋ ಗೊತ್ತೇ ಆಗಲ್ಲ. ತುಂಬ ರಿಸ್ಕ್ ಇದೆ ಇಲ್ಲೆಲ್ಲ ವಿಡಿಯೋ ಮಾಡೋದು. ನಾವು ಹೊರಭಾಗಕ್ಕೆ ಬಂದೆ, ಈಗ ಹೊರಭಾಗದಲ್ಲಿ ಯಾವ ಥರ ಇದೆ ನೋಡೋಣ.
ನೋಡಿ, ಹೊರಭಾಗ ಇನ್ನೂ ದುಸ್ಥಿತಿನಲ್ಲಿದೆ. ಹೊರಗಡೆ ಇರುವಂಥ ಗೋಡೆಗಳೆಲ್ಲ ಬಿದ್ದೋಗಿದ್ದಾವೆ. ನೀವು ನೋಡ್ತಿದ್ದೀರಾ ನೋಡಿ. ನೋಡಿ, ಇದು ದೇವಸ್ಥಾನದ ಮೇಲ್ಭಾಗ ನೋಡಿ. ಈ ರೀತಿಯಲ್ಲಿ ನಮ್ಮ ಒಂದು ಹೊಯ್ಸಳ ದೇವಸ್ಥಾನ ಇದೆ. ಇದನ್ನು ಮನಸ್ಸು ಮಾಡಿದ್ರೆ ಖಂಡಿತ ಹೊಸ ಕಲ್ಲುಗಳಾಕಿ ಹಳೇದೇನಿದೆ ಅದನ್ನು ಉಳಿಸ್ಕೊಂಡು ಜೀರ್ಣೋದ್ಧಾರ ಮಾಡಬಹುದು. ಅದೇ ಮಾಡುವಂಥ ಮನಸ್ಸು ಇರಬೇಕಷ್ಟೆ. ಕೋಟಿ ಕೋಟಿ ಖರ್ಚು ಮಾಡಿ ಹೊಸ ದೇವಸ್ಥಾನಗಳನ್ನು ಕಟ್ತಾರೆ, ಅದರಿಂದ ಏನೇನೂ ಪ್ರಯೋಜನ ಇಲ್ಲ, ಬರೀ ತೋರಿಕೆಗೆ ಅಷ್ಟೇ ಅದು. ಅದ್ರ ಬದಲು ಅದೇ ಕೋಟಿಯಿಂದ 10 ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಬಹುದು ಸ್ನೇಹಿತರೆ. ಅಂತ ಒಂದು ಪುಣ್ಯ ಕೆಲಸನ ಯಾರೂ ಮಾಡೋದಿಲ್ಲ. ಪ್ರತಿಷ್ಠೆಗೋಸ್ಕರ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿ ಹೊಸ ದೇವಸ್ಥಾನಗಳನ್ನ ಕಟ್ತಾರೆ. ಸೊ ಇದಿಷ್ಟೇ ಅಲ್ಲ, ಇದೇ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಹತ್ರ ಹೋಗೋಣ. ಆ ಕಲ್ಯಾಣಿಯಿಂದ ಸ್ವಲ್ಪ ಮುಂದಕ್ಕೆ ದೂರದಲ್ಲಿ ನೋಡಿದ್ರೆ ಇನ್ನೊಂದು ಪಾಳು ಬಿದ್ದಿರೋ ಮಂಟಪ ಇದೆ. ಸೊ ಅಲ್ಲೂ ಹೋಗಿ ನೋಡೋಣ ಏನಿದೆ ಅಂತ. ಬಹುಶಃ ಇದೇ ಥರದ ಇನ್ನೊಂದು ದೇವಸ್ಥಾನ ಅನಿಸುತ್ತೆ. ಸೊ ಕಲ್ಯಾಣಿ ನೋಡ್ಬಿಡೋಣ ಫಸ್ಟು. ನೋಡಿ, ಕಲ್ಯಾಣಿ ನೀರಿದೆ, ತಕ್ಕಮಟ್ಟಿಗೆ ಚೆನ್ನಾಗಿದೆ ಕಲ್ಯಾಣಿ. ಸೊ ಬನ್ನಿ, ಅಲ್ಲಿರೋ ದೂರದಲ್ಲಿ ಕಾಣಿಸ್ತಾ ಇರೋಂಥ ಇನ್ನೊಂದು ಪಾಳು ಬಿದ್ದಿರೋ ದೇವಸ್ಥಾನ ಹತ್ರ. ನೋಡಿ, ನಾನು ಬೈಕಲ್ಲಿ ಬಂದಿರೋದು. ಸೊ ಬೈಕಲ್ಲಿ ಈ ಪಾಳು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಇದು ಯಾರ ಕಾಲದ್ದು, ಇಲ್ಲಿ ಏನೇನು ದೇವರಿದೆ ಇದೆಲ್ಲ ನೋಡೋಣ. ಬಂದೆ, ಈಗ ಗಾಡಿ ನಿಲ್ಲಿಸಿದ್ದಾಯ್ತು. ಸೊ ಇದು ನೋಡೋಕ್ಕೆ ಯಾವುದೋ ಮಂಟಪ ಥರ ಕಾಣುತ್ತೆ. ಸೊ ಕೆಳಗಡೆ ಇಳಿದು ಹೋಗಿ ನೋಡೋಣ ಸ್ನೇಹಿತರೆ. ಸೊ ಇದು ದೇವಸ್ಥಾನ ಅಲ್ಲ, ಇದೊಂದು ಮಂಟಪ. ಸೊ ಮಂಟಪವನ್ನು ಕಟ್ಟಿ ಇಟ್ಟಿದ್ದಾರೆ. ಬಹುಶಃ ಯಾವುದೋ ಉತ್ಸವಗಳಿಗೋಸ್ಕರ ವಿಜಯನಗರ ಕಾಲದ ನಂತರ ನಿರ್ಮಾಣ ಆಗಿರುವಂಥ ಒಂದು ಮಂಟಪ ಇದು. ಸೊ ಈ ದೇವಸ್ಥಾನ ಅಲ್ಲ ಇದು. ಸೊ ಈ ಕಡೆ ಏನೋ ಒಂದು ಗುಡಿ ಇದೆ, ಅದೇನು ಗುಡಿ ನೋಡೋಣ. ಸ್ನೇಹಿತರೆ, ಇದೊಂದು ಶಾಸನ ಇದೆ ನೋಡಿ ಇಲ್ಲಿ. 90% ಮುಚ್ಚೋಗಿದೆ. ಶಾಸನದ ಮೇಲೆ ಅಕ್ಷರಗಳಿದ್ದಾವೆ, ಆದರೆ ಏನೂ ಕಾಣಿಸ್ತಿಲ್ಲ. ಅಷ್ಟೊಂದು ದುಸ್ಥಿತಿಗೆ ಈ ಒಂದು ಶಾಸನ ತಲುಪಿದೆ. ಸೊ ಇಲ್ಲೊಂದು ಗುಡಿ ಇದೆ, ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಆದರೆ ಬೀಗ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ಹೊಯ್ಸಳರ ನಂತರದ ದೇವಸ್ಥಾನ ಅಂತ ಅನಿಸುತ್ತೆ, ಆದರೆ ಸ್ಪಷ್ಟತೆ ಇಲ್ಲ ಏನಿದೆ ಒಳಗಡೆ ಅಂತ. ಬಹುಶಃ ಹೊಯ್ಸಳರ ಕಾಲದ್ದು ಇರಬಹುದು. ಈ ಕಡೆ ಒಂದು ಗುಡಿ ಇದೆ, ಇದ್ರ ಮೇಲೆ ಎಲ್ಲ ಬಳ್ಳಿಗಳು ಬೆಳ್ಕೊಂಬಿಟ್ಟಿದೆ ನೋಡಿ. ಇದು ಒಳಗಡೆ ಎಲ್ಲಿ ಬಾಗಿಲಿದೆ ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲೇನೋ ಸಣ್ಣ ಕಿಂಡಿ ಥರ ಇದೆ, ಅದೇ ಅದ್ರೊಳಗಡೆಗೆ ಇಳಿದು ಹೋಗುವಂಥ ಸಾಧ್ಯತೆ ಅಂತೂ ಇಲ್ಲ.
ಓ, ಇದಕ್ಕೆ ಯಾವ ಕಡೆಯಿಂದನೂ ಬಾಗಿಲಿಲ್ಲ ಸ್ನೇಹಿತರೆ. ಆ ಕಿಂಡಿನಲ್ಲೇ ಹೋಗ್ಬೇಕು ಒಳಗಡೆಗೆ. ಅಷ್ಟು ಸಣ್ಣ ಕಿಂಡಿ ಇದೆ. ಆ ಕಿಂಡಿನಲ್ಲಿ ಹೋಗೋಕೆ ತುಂಬ ಕಷ್ಟ. ಸೊ ಹೊರಗಡೆಯಿಂದನೇ ತೋರಿಸ್ತಿದ್ದೀನಿ. ಒಳಗಡೆ ಏನಿದೆ ಗೊತ್ತಿಲ್ಲ. ಫುಲ್ ಗಿಡ ಬೆಳ್ಕೊಂಬಿಟ್ಟಿದೆ ಒಳಗಡೆ. ನೋಡಿ, ಫುಲ್ ಗಿಡ ಬೆಳ್ಕೊಂಬಿಟ್ಟಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೇನಾದರೂ ಅರಸೀಕೆರೆಯಿಂದ ಉಳಿಯಾರ್ಗೆ ಹೋಗ್ಬೇಕಾದ್ರೆ ಅಥವಾ ಬಾಣಾವರದಿಂದ ಉಳಿಯಾರ್ಗೆ ಹೋಗ್ಬೇಕಾದ್ರೆ ಈ ಒಂದು ಊರು ಸಿಗುತ್ತೆ, ಕಣಕಟ್ಟೆ. ಈ ಊರಿಗೆ ಬಂದರೆ ಈ ಊರಲ್ಲಿರುವಂಥ ಹಲವಾರು ದೇವಸ್ಥಾನಗಳನ್ನು ನೀವು ವೀಕ್ಷಿಸ್ಬೋದು. ಕಲ್ಲೇಶ್ವರ ದೇವಸ್ಥಾನ ಇತ್ತೀಚೆಗೆ ಧರ್ಮಸ್ಥಳ ಟ್ರಸ್ಟ್ನವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಆದರೆ ಲಕ್ಷ್ಮೀನಾರಾಯಣ ದೇವಸ್ಥಾನ ತುಂಬ ದುಸ್ಥಿತಿನಲ್ಲಿದೆ. ಅದಕ್ಕೂ ಯಾರಾದರೂ ಸಹಾಯ ಮಾಡಿದ್ರೆ ಅದನ್ನು ಕೂಡ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಉಳಿಸ್ಕೋಬೋದು. ಆಮೇಲೆ ಈ ವಿಡಿಯೋದಲ್ಲಿ ನಾನು ತೋರಿಸಿದ ಒಂದು ಈಶ್ವರ ದೇವಸ್ಥಾನ ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಅದನ್ನು ಕೂಡ ಯಾರಾದರೂ ಉಳಿಸ್ಕೋಬೇಕಾಗುತ್ತೆ. ಮತ್ತು ಕೆರೆ ಹತ್ರ ಇರುವಂಥ ಈ ಒಂದು ಮಂಟಪ, ಮತ್ತು ಹಿಂಭಾಗದಲ್ಲಿ ಕಾಣಿಸ್ತಾ ಇರುವಂಥ ಒಂದು ದೇವಸ್ಥಾನ. ಸೊ ಇಲ್ಲಿರುವಂಥ ಹಲವಾರು ದೇವಸ್ಥಾನಗಳನ್ನು ಉಳಿಸ್ಕೊಳ್ಳೋಂಥ ಒಂದು ಜವಾಬ್ದಾರಿ ಎಲ್ರದ್ದು ಆಗುತ್ತೆ. ಬರೀ ಊರವ್ರದ್ದು ಅಷ್ಟೇ ಅಲ್ಲ, ಇಲಾಖೆಗಳು, ಸಂಘ ಸಂಸ್ಥೆ, ಗ್ರಾಮ ಪಂಚಾಯಿತಿ ಎಲ್ಲರದ್ದು ಕೂಡ ಜವಾಬ್ದಾರಿ ಇದೆ. ಸೊ ನಿಮ್ಮೂರಲ್ಲೂ ಈ ಥರದ ದೇವಸ್ಥಾನಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಶಾಸನ, ವೀರಗಲ್ಲು, ದೇವಸ್ಥಾನ ಯಾವುದಾದ್ರೂ ಆಗಿರಬಹುದು. ನಾನು ಸಾಧ್ಯವಾದರೆ ಬಂದು ಇದೇ ರೀತಿಯ ವಿಡಿಯೋ ಮಾಡಿ ಎಲ್ರಿಗೂ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಹೀಗೆ ಮಾಡ್ತಾಯಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.